ರಾಜ್ಯ ಕಂಡ ಅಪರೂಪ ವ್ಯಕ್ತಿತ್ವ ಮತ್ತು ಮಾಜಿ ಮಂತ್ರಿಗಳಾಗಿ ಇವತ್ತು ನಮ್ಮ ನಾಯಕರಾದಂಥ ಸನ್ಮಾನ್ಯ ಎ ಎಂ ಹಿಂಡಸಗೇರಿ ಸಾಹೇಬ್ ಮೂರನೇ ಬಾರಿಗೆ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾಗಿ ಆಯ್ಕೆಯಾಗಿ, ಬಹುಶಃ ಅಂಜುಮನ್ ಸಂಸ್ಥೆಯ ತಮ್ಮ ಒಂದು ಗ್ರೂಪ್ನವರು ಬಹಳ ದೊಡ್ಡ ಅಂತರ, ಅಂಜುಮನ್ ಸಂಸ್ಥೆಯ ಬಹಳ ದೊಡ್ಡ ಅಂತರದಲ್ಲಿ ಜಯಗಳಿಸಿ ಇವತ್ತು ಬಹಳ ನಾವೆಲ್ಲ ಕೂಡ ಪ್ರೀತಿ, ವಿಶ್ವಾಸ, ಅಭಿಮಾನದಿಂದ ಅವರಿಗೆ ಅಭಿನಂದಿಸಲು ನಾವೆಲ್ಲ ಅವರ ನಿವಾಸಕ್ಕೆ ಬಂದಿದ್ವಿ. ಬಹುಶಃ ಬಹಳ ಸಂತೋಷದ ವಿಷಯ. ಯಾಕಂತಂದ್ರೆ ಅಂಜುಮನ್ ಸಂಸ್ಥೆ ಅನ್ನುವಂಥದ್ದು ಬಹಳ ಅದಕ್ಕೆ ತನ್ನದೇ ಆದಂಥ ಒಂದು ಇತಿಹಾಸ ಇದೆ. ಬಹುಶಃ ಇಡೀ ರಾಜ್ಯದಲ್ಲೇ ಬಹಳ ದೊಡ್ಡ ಮುಸಲ್ಮಾನ್ ಬಾಂಧವರ ಒಂದು ಸಂಸ್ಥೆಯಾಗಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಅದು ಕೆಲಸ ಮಾಡ್ತಾ ಇದೆ. ಅಂಥ ಸಂಸ್ಥೆಯ ಅಧ್ಯಕ್ಷರಾಗುವಂಥ ಅವಕಾಶ ಮೂರನೇ ಬಾರಿಗೆ ಬಂದಿದೆ. ಬಹಳ ಹಿರಿಯರು, ಆ ರಾಜಕೀಯ ಹಿರಿಯ ಮುತ್ಸದ್ದಿಗಳು ಮತ್ತು ಅವರದೇ ಆದಂಥ ಒಂದು ವ್ಯಕ್ತಿತ್ವ ಬಹಳ ದೊಡ್ಡ ಮಟ್ಟದಲ್ಲಿ ಅವರ ರಾಜಕೀಯದಲ್ಲಿ ಕೂಡ ಅವರು ಗುರುತಿಸ್ಕೊಂಡಂಥವ್ರು. ಇವತ್ತು ಬಹುಶಃ ಈ ಸಂಸ್ಥೆಗೆ ಬಹಳ ಸರಳ ವ್ಯಕ್ತಿತ್ವ ಇರುವಂಥ ಇವರು ಆಯ್ಕೆಯಾಗಿದ್ದು ಕೂಡ ಶ್ಲಾಘನೀಯ. ನಾವು ಕೂಡ ಅವರಿಗೆ ಅಭಿನಂದಿಸಲು ಇವತ್ತು ಬಂದಿದ್ವಿ. ಬಹುಶಃ ಜೊತೆ ಜೊತೆಗೆ ಅವ್ರ ಜೊತೆಗಿದ್ದಂಥ ಎಲ್ಲ ಈ ಸಂಸ್ಥೆಗೆ ಯಾರ್ಯಾರು ಆಯ್ಕೆ ಆಗಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ನಾನು ಇವತ್ತು ಅಭಿನಂದಿಸ ಅಭಿನಂದಿಸಲು ಆಸೆ ಪಡ್ತೀನಿ. ಬಹುಶಃ ಈ ಸಂಸ್ಥೆ ಆ ಈ ಬೆಳವಣಿಗೆ ಕೂಡ ಇವರ ಒಂದು ದೊಡ್ಡ ಪಾಲು ಕೂಡ ಇದೆ, ಬಹಳ ದೊಡ್ಡದಾದಂಥ. ಬಹುಶಃ ನಾನು ಕೇಳಿದಾಗ ಈ ಜಾಗ ಐಡೆಂಟಿಫೈ ಮಾಡೋದ್ರಲ್ಲಿ ಅವರು ಬಹಳ ಅವರು ದೊಡ್ಡ ಪಾತ್ರ. ಈ ಈ ಜಾಗ ಅಂಜುಮನ್ ಸಂಸ್ಥೆ ಹುಟ್ಟು ಹಾಕ್ಲಿಕ್ಕೆ ಈ ಜಾಗನ ಅವರು ಹುಟ್ಟು ಹಾಕಿದ್ದು ಕೂಡ ಇವತ್ತು ನಾವು ಸ್ಮರಿಸ್ಕೊಳ್ಬೇಕಾಗ್ತದೆ. ಬಹುಶಃ ಬಹಳ ಯಶಸ್ವಿಯಾಗಿ ಕೂಡ ಇವ್ರು ಇನ್ಮೇಲೆ ಈ ಸಂಸ್ಥೆಯನ್ನು ಬೆಳೆಸ್ತಾರೆ. ಖಂಡಿತವಾಗಿ ನಾನು ಕೂಡ ಈ ಭಾಗದ ಶಾಸಕನಾಗಿ ಸಿದ್ದರಾಮಯ್ಯವರ ಒಂದು ನೇತೃತ್ವದಲ್ಲಿ ಈ ಸಂಸ್ಥೆಗೆ ಏನೇನು ಸಹಾಯ ಮಾಡಬೇಕು ಸಂಪೂರ್ಣವಾದಂಥ ಸಹಾಯ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಇದು ಬಿಜೆಪಿ ಅವರು ಕಾಂಗ್ರೆಸ್ ಅಕೌಂಟ್ ಅನ್ನ ಸೀಸ್ ಮಾಡಿಸಿರಂತ.
ಸರ್,
ಹಾ,
ಬಿಜೆಪಿ ಅವರು ಕಾಂಗ್ರೆಸ್ ಅಕೌಂಟ್ ಅನ್ನ ಸೀಸ್ ಮಾಡಿಸಿದಾರಂತಲ್ಲ ಸರ್.
ಬಿಜೆಪಿಯವರು
ಕಾಂಗ್ರೆಸ್ ಅಕೌಂಟ್ ನ ಸೀಸ್ ಮಾಡಿಸಿದಾರಂತ.
ಕಾಂಗ್ರೆಸ್ ಅವ್ರ ಅಕೌಂಟ್ಗಳನ್ನ ಸೀಸ್ ಮಾಡಿದಾರಲ್ಲ
ಅಲ್ಲ, ಈಗ ಇವ್ರದೆಲ್ಲ ಯಾವಾಗ ಯಾವಾಗ ಎಲೆಕ್ಷನ್ಸ್ ಬರ್ತಾವ ಬಹಳ ಕೀಳು ಮಟ್ಟದ ರಾಜಕೀಯ ಮಾಡೋದು, ಗಿಮಿಕ್ಸ್ ಮಾಡುವಂಥದ್ದು. ಬಹುಶಃ ನೀವು ಆ ಇಡೀ ನೋಡ್ತಾ ಇದ್ರಿ, ಇವರು ಅಧಿಕಾರ ಬಂದು ಒಂಬತ್ತು ವರ್ಷದಲ್ಲಿ ಆ ಇವ್ರವ್ರು ಯಾರು ಯಾವ ಎಂ ಪಿಗಳು ಭ್ರಷ್ಟರಿಲ್ಲ, ಯಾವ ಮಂತ್ರಿಗಳು ಭ್ರಷ್ಟರಿಲ್ಲ. E D, I T, income tax ಯಾವ ರೇಡ್ ಆದ್ರೂ ಕೂಡ ಎಲ್ಲ ಕಾಂಗ್ರೆಸ್ನವ್ರ ಮೇಲೆ ಆಗ್ತದೆ, ಕಾಂಗ್ರೆಸ್ ಮೇಲೆ ದಬ್ಬಾಳಿಕೆ ಆಗ್ತಾ ಇದೆ. ಬಹುಶಃ ಇದೊಂದು ಕಾಲ್ ಚಕ್ರ ಏನೋ ನಡೀತಾ ಇದೆ, ನಡೆದೈತಿ, ಅದು ಅಂತ್ಯಗೊಳ್ತದ.
ಸರ್. ಬಿಜೆಪಿ ಅವರು ಲೋಕಸಭಾ ಎಲೆಕ್ಷನ್ ಸೋಲ್ತೇನೆ ಅನ್ನೋ ಕಾರಣಕ್ಕಾಗಿ ಈಗ ಏನಾದ್ರು ಮಾಡ್ತಾ ಇದ್ದಾರಾ?
ಅವರೆಲ್ಲ ಥರ ಗಿಮಿಕ್ಸ್ ಮಾಡ್ತಾರೆ, ಥ್ರೆಟ್ ಕೊಡುವಂಥದ್ದು, ಇ ಡಿ, ಇನ್ಕಮ್ ಟ್ಯಾಕ್ಸು ಇವನ್ನೆಲ್ಲ ಕೂಡ ಆ, ಬಳಸ್ಕೊಂಡು ಇವನ್ನೆಲ್ಲ ಬಳಸ್ಕೊಂಡು ಅವ್ರ ಕೈಗೊಂಬೆ ಆಗಿ ಇವತ್ತು ಕೆಲಸ ಮಾಡುವಂಥದ್ದು ಕೂಡ ಆಗಿದೆ. ಬಹುಶಃ ಅದು ಭಾಳ ದಿನ ನಡೆಯಂಗಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆ, ಇದಕ್ಕೆ ಭಾಳ ದಿನ ಮನ್ನಣೆ ಸಿಗಂಗಿಲ್ಲ, ಅಂತ್ಯ ಆಗ್ತದ ಮೋದಿ ಸರ್ಕಾರ.